ಪತ್ರಿಕಾ ಸಭೆ ಕರೆದ ಉದ್ದೇಶ ಏನಪ್ಪ ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ ಗ್ರಾಮ ಪಂಚಾಯಿತಿ ಅವಧಿ ಇನ್ನೇನು ಫೆಬ್ರವರಿಯಲ್ಲಿ 2ರಿಂದ 5ನೇ ತಾರೀಕಿನಿಂದ ಮುಕ್ತಾಯ ಹಂತದಲ್ಲಿದ್ದಿರ್ತಕ್ಕಂಥ ಗ್ರಾಮ ಪಂಚಾಯಿತಿಯ ಅವಧಿ ಹಿಂದಿನ ಸರ್ಕಾರ ಅವಧಿ ಮುಗಿಯೋಕ್ಕಿಂತ ಮುಂಚೆ ಆಡಳಿತ ಅಧಿಕಾರಿಯನ್ನು ನೇಮಕ ಮಾಡಬೇಕಂತ ಹೇಳಿ ಒಂದು ಆದೇಶ ತಂದಿರುವುದನ್ನು ಒಂದು ವಿಷಾದನೀಯ ಸಂಗತಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ವರ್ಷದಿಂದ ಪಂಚಾಯತಿಗೆ ಬರ್ತಿರ್ತಕ್ಕಂಥ ಅನುದಾನ 15 ಯೋಜನೆಯಲ್ಲಿ, 15ನೇ ಹಣಕಾಸಿನಲ್ಲಿ ಒಟ್ಟು ನಾಲ್ಕು ಕಂತುಗಳು ಬರ್ತಾ ಇದ್ದವು. ನಾಲ್ಕು ಕಂತಿನಲ್ಲಿ ಒಂದು ಕಂತು ಕೂಡ ಬಂದಿಲ್ಲ ಒಂದು. ಎರಡನೇದಾಗಿ, ಮಹಾತ್ಮ ಗಾಂಧೀಜಿ ನರೇಗಾ ಯೋಜನೆಯಲ್ಲಿ ಕೂಲಿ ಮತ್ತು ಬಂದಿದೆ, ಆದರೆ ಮೆಟೀರಿಯಲ್ ಏನು ಮೊತ್ತ ತಿಂಗಳ ತಿಂಗಳ ಬಿಡ್ತೀನಿ ಅಂತ ಹೇಳಿ ಇಲ್ಲಿ ಕನಿಷ್ಠ ಇಲ್ಲಿ 8-9 ತಿಂಗಳಾದರೂ ಕೂಡ ಯಾವುದೇ ಅನುದಾನ ಬರಲಾರ್ದು ಪಂಚಾಯಿತಿಯ ಒಂದು ದುಸ್ಥಿತಿಯಲ್ಲಿ ಇದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾರೆ. ಇವತ್ತ ಕರ್ನಾಟಕ ಗ್ರಾಮ ಸ್ವರಾಜ್ಯ ಪಂಚಾಯತ್ ರಾಜ್ ಅಧಿನಿಯಮ 1993 ಪ್ರಕರಣ 41, 42ರ ಏನು ಉಪ ಸಂಬಂಧಿತ ಏನು ಈ ಒಂದು ನಿಯಮ ಅದಲ್ಲ, ಈ ನಿಯಮ ಇಟ್ಕೊಂಡು ನೀವು ಇವತ್ತ ನಮ್ಮ ಅವಧಿ ಮುಕ್ತಾಯಗೊಳಿಸ್ಲಕತ್ತೀರಿ. ಆದರೆ 1900 ಕರ್ನಾಟಕ ಗ್ರಾಮ ಸ್ವರಾಜ್ಯ ಪಂಚಾಯತ್ ರಾಜ್ ಅಧಿನಿಯಮ 1993 ಪ್ರಕರಣ 8B(1ರ ಅನ್ವಯ ಚುನಾಯಿತ ವ್ಯಕ್ತಿಗಳನ್ನು ಒಳಗೊಂಡ ಆಡಳಿತ ರೀತಿಯ ಏನು ನೇಮಕ ಮಾಡ್ತಕ್ಕಂಥ ವ್ಯಕ್ತಿಗಳನ್ನು 5ನೇ ಪ್ರಕರಣ 1ನ್ನು ಉಪ ಪ್ರಕರಣ ಅಡಿಯಲ್ಲಿ ನಿರ್ಧರಿಸುವ ಸದಸ್ಯರ ಸಮನಾಗಿರ್ತಕ್ಕದ್ದು, ಇವರನ್ನೇ ಮುಂದುವರ್ಸೋ ಅಂತೇಳಿ ಅದೇ ಆ್ಯಕ್ಟ್ ಹೇಳ್ತದೆ. ಆದರೆ ಸರ್ಕಾರ ಈ ಆ್ಯಕ್ಟನ್ನು ಮುಚ್ಚಿಟ್ಟು ಈ ಏನು ಪ್ರತಿನಿಧಿಗಳಿಗೆ ಒಂದು ವಿರೋಧ ಆಗಿರ್ತಕ್ಕಂಥ ಆ್ಯಕ್ಟನ್ನು ತಾವು ಅದನ್ನು ಮುನ್ನೆಲೆ ತಂದು ಅಧಿಕಾರ ಅವಧಿ ಮುಗಿಸಲು ಹೊಂಟಿರುವುದನ್ನು ನಾವು ಈ ಸಂದರ್ಭದಲ್ಲಿ ಪ್ರಬಲವಾಗಿ ವಿರೋಧಿಸ್ತೀವಿ ಮತ್ತು ಖಂಡಿಸ್ತೀವಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳ್ತಾರೆ. ಅದೇ ರೀತಿಯಾಗಿ ಇವತ್ತು ಎಲ್ಲ ಒಂದು ವರ್ಷ ಗ್ರಾಮ ಪಂಚಾಯತಿ ಇವತ್ತ ನೀರು ನಿರ್ವಹಣೆ ಆಗಿರ್ಬೋದು, ವಿದ್ಯುತ್ ಬಿಲ್ ಆಗಿರ್ಬೋದು, ಇವತ್ತು ಕೈ ಪಂಪ್ಗಳಾಗಿರ್ಬೋದು, ಇವತ್ತು ಚರಂಡಿಗಳಾಗಿರ್ಬೋದು, ಇವೆಲ್ಲ ಮೂಲಭೂತ ಸೌಕರ್ಯಗಳು ಈ ಮೂಲಭೂತ ಸೌಕರ್ಯಗಳು ಒಂದು ವರ್ಷ ಆದರೂ ಕೂಡ ಯಾವುದೇ ಒಂದು ರೂಪಾಯಿ ಕೇಂದ್ರದಲ್ಲಿ ಆಗಲಿ ರಾಜ್ಯದಿಂದ ಆಗಲಿ ಯಾವುದೇ ಒಂದು ರೂಪಾಯಿ ಅನುದಾನ ಬಿಡುಗಡೆ ಆಗಿಲ್ಲ. ಅಂಥದ್ದೆಲ್ಲ ಇಟ್ಟುಕೊಂಡು ತರಾತುರಿಯಲ್ಲಿ ಈ ಅವಧಿ ಮುಗಿಸಲಿಕ್ಕೆ ಹೋಗುವುದು ಇದೊಂದು ಸಮಂಜಸವಾದದಲ್ಲ, ಇದೊಂದು ಅಸಂಬದ್ಧವಾದ ವಿಚಾರ. ಅದನ್ನು ಇಡೀ ಕರ್ನಾಟಕ ರಾಜ್ಯದ ಗ್ರಾಮ ಪಂಚಾಯತಿ ನೌಕರರ ಒಕ್ಕೂಟ ಇದನ್ನು ವಿರೋಧಿಸ್ತದ, ಇದನ್ನು ಖಂಡಿಸ್ತದ. ನಾಳೆ ಜನವರಿ 27ರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ನಡೆದಿರ್ತಕ್ಕಂಥ ರಾಜ್ಯ ಗ್ರಾಮ ಪಂಚಾಯತ್ ನೌಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಸತೀಶ್ ಕಾಡ್ ಅಧ್ಯಕ್ಷರಾದ ಸತೀಶ್ ಕಾಡ್ ಶೆಟ್ಟಿ ಅವರ ಒಂದು ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಒಂದು ಹೋರಾಟ, ಆ ಹೋರಾಟಕ್ಕೆ ನಾವು ಜಿಲ್ಲೆಯಿಂದ ಮತ್ತು ತಾಲೂಕಿನಿಂದ ಎಲ್ಲ ಅಧ್ಯಕ್ಷರು, ಸದಸ್ಯರು ಹೋಗಿ ಆ ಬೆಂಬಲವನ್ನು, ಆ ಹೋರಾಟಕ್ಕೆ ಬೆಂಬಲ ಸೂಚಿಸ್ತೇವೆ. ಅದಕ್ಕೆ ಇವತ್ತು ತಮ್ಮ ಮುಖಾಂತರ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡೋದು, ನಮ್ಮ ಸ್ಥಳೀಯ ಸರ್ಕಾರ, ನಮ್ಮ ಸ್ಥಳೀಯ ಶಾಸಕರು ಕೂಡ ನಾವು ಮನವಿಯನ್ನು ರೆಡಿ ಮಾಡಿದ್ದೇವೆ, ಅವರಿಗೂ ಕೂಡ ಮನವಿಯನ್ನು ಕೊಡ್ತಾ ಇದ್ದೇವೆ. ಇಲ್ಲಿ ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಆಗಿರ್ತಕ್ಕಂಥ MB Patil ಕೂಡ ನಾವು ಮನವಿಯನ್ನು ಸಲ್ಲಿಸ್ತಾ ಇದ್ದೇವೆ. ಯಾಕಪ್ಪ ಅಂತಂದ್ರ ನೀವು ಚುನಾವಣೆ ಮಾಡಿದ್ರ ನಮ್ದೇನು ತಕರಾರಿಲ್ಲ, ಆದ್ರೆ ಚುನಾವಣೆ ನೆಪದಲ್ಲಿ 6 ತಿಂಗಳವರೆಗೂ ನೀವು ಆಡಳಿತಾಧಿಕಾರಿ ನೇಮಕ ಮಾಡಿದ್ರೆ ಅಂದ್ರ ಇದು ಜನವಿರೋಧಿ ನೀತಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದು ದೇವರ
ಪಂಚಾಯತ್. ನರೇಗಾ ಅನುದಾನ F&F.
NREG ಐತ್ರಿ, 15ದಾಗ ಐತ್ರಿ.
ಯಾವ ಕೆಲಸ ಶೌಚಾಲಯ ಎಲ್ಲ ಮಾಡಿವ್ರಿ, ಇನ್ನ 2-3 ವರ್ಷ, 2 ವರ್ಷದಿಂದ ಬಿಲ್ ಇಲ್ಲ.
ಶೌಚಾಲಯ
ಶೌಚಾಲಯ ಕಟ್ಟಿ ಒಂದು 2 ವರ್ಷ ಐತ್ರಿ.
ಈ ಥರ ಎಲ್ಲ ಚರಂಡಿಗಳೆಲ್ಲ ಇದು ಮಾಡ್ತಾರೆ. ಏನು ಮಾಡ್ತಾರೆ?
ಪೂರ್ತಿ ಆಗ್ಯದ ಇಲ್ಲ, ಅನುದಾನ ಇಲ್ಲ.
ಸರ್, ಪೂರ್ತಿ ಆಲಕ್ಕೆ ಬಂದ್ರಿ, ಅನುದಾನ ಇಲ್ಲ, 1 ರೂಪಾಯಿನೂ ಇಲ್ರಿ ಇದಕ್ಕೆ.
ಮತ್ತೆ ಹ್ಯಾಂಗ್ ಕಟ್ರಿ ಅದು?
ಹಿಂಗೆ ಸಾಲ ಮಾಡ್ರಿ.
ಕಾಂಟ್ರಾಕ್ಟರ್ಗಳಿಗೆ ಹಚ್ಚಿ ಕರ್ಸಿವ್ರಿ ಸರ್.
ದೇವ್ರನವ್ರಿ.
ದೇವ್ರ
ಪಂಚಾಯತಿ ಕಟ್ಟಡ.
ಪಂಚಾಯತಿ ಕಟ್ಟಡ ಅದ ರೀ, LNRM godown ಅದ ರೀ.
ಶಂತು ಸರ್, ಮದ್ರಿ ಒಳಗ ಒಂದು ಶೌಚಾಲಯ ಮಾಡಿವ್ರಿ, ಅರ್ಧ ಬಿಲ್ ಆಗ್ಯದ, ಅರ್ಧ ಇಲ್ರಿ.
NNRM
ಎಲ್ಲಾನು ಹೇಳ್ಕೊಂಡು
ಇಲ್ಲಿ ನಮ್ಮ ಅಧ್ಯಕ್ಷರು ಯಾರಾರ ಕೇಳ್ರಿ.
ಎರಡು ಕಾಮಗಾರಿ ಮಾಡಿರ್ತೀವಿ, ಏನು ಯಾವ ಇಲ್ಲ.
ಹುಡುಗ. ಇದಂದ್ರೆ ಈಗ
ಚರಂಡಿ ಸ್ವಚ್ಛತೆ ಮಾಡಿಸಿವಿ, ಯಾವ ಕಾಮಗಾರಿಗಳಿಲ್ಲ.
ಏನು
F&F ಬಿಡುಗಡೆ ಮಾಡ್ತಾರೆ, ಮಟೀರಿಯಲ್ ಬಿಲ್ ಅದು.
ಒಂದ್ 10% ಬಂದ್ರೆ ಮತ್ತೆ ಅದು ಬಿಲ್ಡಿಂಗ್ ಮುಗಿತೈತಿ ಸರ್.
ಮಳೆಗಾಲದಾಗ ಬಿಟ್ಟು ಗ್ರಾಮ ಪಂಚಾಯತ್ ಮೇಂಟೈನ್ ಮಾಡಿವಿಲ್ರಿ ಅವೆಲ್ಲ, ನೀರು ಬಿಟ್ಟು ಹಾಕೋದು ಮರ್ಸೋದು ಎಲ್ಲ ರೀ. ಅಂತ ಪ್ರಭಾವ ಬಂದ್ರೆ ಬಿಟ್ಟಕ್ಕೆ ಎಲ್ಲ ಮೇಂಟೈನ್ ಮಾಡೀವಿ ಮತ್ತು ಅವು
ಮತ್ತೆ ಗಿರೀಶ್.